Hey guys, welcome to my Priya Chinnu YouTube channel. ಇವತ್ತು ನಾನಿವತ್ತು ಓರಿಯೋ ಬಿಸ್ಕೆಟಿಂದ ಈಸಿಯಾಗಿ ಕೇಕ್ ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ ನೋಡಿ. ನೋಡಿ, ಓರಿಯೋ ಬಿಸ್ಕೆಟಿಂದ ಎಷ್ಟು ಚೆನ್ನಾಗಿ ಕೇಕ್ ಆಗಿದೆ. ಅದ್ರ ರೆಸಿಪಿನ ನಾನು ಇವಾಗ ಶೇರ್ ಮಾಡ್ತಾಯಿದ್ದೀನಿ. ಮೊದಲಿಗೆ ನಾನಿಲ್ಲಿ 6 ಓರಿಯೋ ಪ್ಯಾಕೆಟು, ಸ್ವಲ್ಪ ಸಕ್ಕರೆ ಅಂದರೆ 2 ಟೇಬಲ್ ಸ್ಪೂನ್ ಸಾಕು, ಮತ್ತು ಹಾಲು, ಒಂದು ಈನೋ ಪ್ಯಾಕೆಟು, ಇಷ್ಟನ್ನು ತಗೊಂಡು ಫಸ್ಟಿಗೆ ನಾನಿಲ್ಲಿ ಎಲ್ಲ ಓರಿಯೋ ಪ್ಯಾಕೆಟ್ ಬಿಸ್ಕೆಟನ್ನು ಓಪನ್ ಮಾಡಿ ಇಟ್ಕೋತಾ ಇದ್ದೀನಿ. ಓಪನ್ ಮಾಡಿ ಇಟ್ಕೊಂಡಾದಮೇಲೆ ಈಗ ಆ ಓರಿಯೋ ಬಿಸ್ಕೆಟಲ್ಲಿರೋ ಕ್ರೀಮ್ ಎಲ್ಲನೂ ಸೈಡಿಗೆ ತೆಗ್ದು ಇಟ್ಕೋತಾ ಇದ್ದೀನಿ. ಯಾಕಂದರೆ ಅದು ಕೇಕಿಗೆ ಕ್ರೀಮ್ ಬೇಕು, ಹಾಗಾಗಿ ಎಲ್ಲ ಬಿಸ್ಕೆಟಿನ ಕ್ರೀಮನ್ನ ಸೈಡಿಗೆ ತೆಗ್ದು ಇಟ್ಕೋತಾ ಇದ್ದೀನಿ. ಈಗ ಆ ಓರಿಯೋ ಬಿಸ್ಕೆಟು ಏನಿದೆ ಅಂದರೆ ಮಾಮೂಲಿ black colour cream without cream ಇದೆಯಲ್ಲ, ಅದನ್ನು ಮಿಕ್ಸರ್ ಜಾರಲ್ಲಿ ಎಲ್ಲ ವಿತೌಟ್ ಕ್ರೀಮ್ ಓರಿಯೋ ಬಿಸ್ಕೆಟನ್ನು ಹಾಕಿ 1.5 ಟೇಬಲ್ ಸ್ಪೂನ್ ಶುಗರ್ ಹಾಕಿ ಗ್ರೈಂಡ್ ಮಾಡಿ ಇಟ್ಕೊಂಡಿದ್ದೀನಿ. ಈ ಗ್ರೈಂಡ್ ಮಾಡಿ ಇಟ್ಕೊಂಡಿರೋ ಓರಿಯೋ ಬಿಸ್ಕೆಟ್ಗೆ ಸ್ವಲ್ಪ ಸ್ವಲ್ಪನೇ ಹಾಲು ಹಾಕಿ ಹಾಕಿ ಮಿಕ್ಸ್ ಮಾಡಿ ತಿರುಗಿಸ್ಬೇಕು. ನೀವು ಅಳತೆ ನೋಡಿ ಹಾಕ್ಕೊಳ್ಳಿ, ನಾನು ಅಳತೆ ನೋಡಿ ಹಾಕ್ಕೊಂಡಿದ್ದೀನಿ. ಎಷ್ಟು ಬೇಕೋ ಅಷ್ಟು ಸ್ವಲ್ಪ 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 ಹಾಕಿ ಹಾಕಿ ಅದನ್ನು ತಿರುಗಿಸ್ಬೇಕು. ಈಗ ನಾವು ಈನೋ ಪ್ಯಾಕೆಟ್ ಏನು ತೊಗೊಂಡಿದ್ದೀವಿ, ಈಗ ತಿರುಗಿಸಾದ್ಮೇಲೆ ಈನೋ ಪ್ಯಾಕೆಟ್ ಹಾಕ್ಬಿಟ್ಟು ಮತ್ತೆ ಹಾಲು ಹಾಕಿ ಅದನ್ನು ಇನ್ನೂ ಒಂದು ಸಲ ಚೆನ್ನಾಗಿ ತಿರುಗಿಸ್ಬೇಕು. ಎಲ್ಲನೂ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ನೋಡಿ, ಈ ಥರ ಬರಬೇಕು. ಈ ಥರ ಹದವಾಗಿ ನೀವು ಎಲ್ಲನೂ ಮಿಕ್ಸ್ ಮಾಡಿಕೊಂಡ್ರೆ ಚೆನ್ನಾಗಿ ಬರುತ್ತೆ. ಈಗ ನಾವು ಕ್ರೀಮ್ ಏನು ಸೈಡಲ್ಲಿ ಇಟ್ಕೊಂಡಿರ್ತೀವಿ, ಅದಕ್ಕೆ ಸ್ವಲ್ಪ ಹಾಲು ಹಾಕಿ ಅದನ್ನೂ ಸಾಫ್ಟಾಗಿ ಮಾಡ್ಕೊತಾ ಇದ್ದೀನಿ ನೋಡಿ. ಇವಾಗ ನಾವು ಕೇಕ್ ಯಾವುದ್ರಲ್ಲಿ ಮಾಡ್ತೀವಿ ಅದಕ್ಕೆ ಸ್ವಲ್ಪ ಆಯಿಲ್ ಹಾಕ್ಬಿಟ್ಟು ಚೆನ್ನಾಗಿ ಎಲ್ಲನೂ ಎಲ್ಲದಕ್ಕೂ ಸುತ್ತ ಆಯಿಲ್ ಹಾಕಬೇಕು. ಆಯಿಲ್ ಹಾಕಿದ ಮೇಲೆ ನೀವು ಬಟರ್ ಪೇಪರ್ನ ಯೂಸ್ ಮಾಡಬೇಕು. ನನ್ನ ಹತ್ರ ಬಟರ್ ಪೇಪರ್ ಇರಲಿಲ್ಲ, ಹಾಗಾಗಿ ಮಾಮೂಲಿ ಬುಕ್ಕಿಂದಿರೋ ಬುಕ್ ಪೇಜ್ ಪೇಪರ್ನೇ ಹಾಕಿದ್ದೀನಿ. ನೀವು ಬಟರ್ ಪೇಪರ್ ಹಾಕಿ, ಇದನ್ನು ಹಾಕಿದ್ರೆ ಏನೂ ಇದಿಲ್ಲ, ಇದನ್ನು ಬೆಸ್ಟಾಗಿರುತ್ತೆ, ಚೆನ್ನಾಗೇ ಬರುತ್ತೆ. ಈಗ ಎಲ್ಲನೂ ಏನು ನಾವು ಎಲ್ಲನೂ ಮಿಕ್ಸ್ ಮಾಡಿ ಇಟ್ಕೊಂಡಿದ್ವಿ ಅದನ್ನೆಲ್ಲ ಅದರೊಳಗಡೆ ಹಾಕ್ತಾಯಿದ್ದೀನಿ.
ಹಾಕಿ ಇವಾಗ ಒಂದು ಏನೋ ಬಾಣಲಿ ಅದನ್ನು ಹಾಕ್ಬಿಟ್ಟು ಅದ್ರ ಮೇಲೆ ಒಂದು ತಟ್ಟೆ ಮುಚ್ಚಿಬಿಟ್ಟು ಹಂಗೆ ಹಾಕಬಾರ್ದು, ಯಾಕಂದರೆ ಅದು ಹೊಗೆ ಬಂದುಬಿಡುತ್ತೆ. ಅದರೊಳಗಡೆ ಸ್ವಲ್ಪ ಸುತ್ತ ನೀರು ಹಾಕಬೇಕು. ಅದು ನೀರು ಎಲ್ಲ ಆವಿ ಆದಂಗೆ ಆದಂಗೆ ನೀರು ಹಾಕಿ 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 ಲಾಸ್ಟಲ್ಲಿ ನೋಡಿ, ಇವಾಗ ನಾನು ಅದು ರೆಡಿ ಆಗಿದೆ ಅಂತ ಚೆಕ್ ಮಾಡ್ತಾಯಿದ್ದೀನಿ. ಅದು ರೆಡಿ ಆಗಿದೆ. ಇವಾಗ ಚಾಕು ತಗೊಂಡು ನಾವು ಏನು ರೆಡಿ ಮಾಡಿ ಇಟ್ಕೊಂಡಿರ್ತೀವಿ ಕೇಕನ್ನು, ಅದನ್ನು ರೌಂಡಾಗಿ ಕಟ್ ಮಾಡಿ ಈಗ ಅದನ್ನು ದಬಾಕಿ ಎಲ್ಲನೂ ಓಪನ್ ಮಾಡಿ ಈಗ ಆಯಿತು. ನಾವೇನು ಕ್ರೀಮ್ನ ಮಿಕ್ಸ್ ಮಾಡ್ಕೊಂಡಿದ್ವಿ ಅದನ್ನೆಲ್ಲ ಪೇಸ್ಟ್ ಮಾಡಿ, ನಾನು ಓರಿಯೋ ಬಿಸ್ಕೆಟನ್ನು ಪೌಡರ್ ಮಾಡಿ ಇಟ್ಕೊಂಡಿದ್ದೆ, ಅದನ್ನು ಮೇಲ್ಗಡೆ ಹಾಕಿ ಡಿಸೈನಾಗಿ ನೀಟಾಗಿ ಹಾಕಿ, ಸುಮ್ಮನೆ ಜೇಮ್ಸು ಅದಿತ್ತಲ್ಲ ಅದನ್ನು ಹಾಕಿ ಡೆಕೋರೇಟ್ ಮಾಡಿದ್ದೀನಿ. ಮತ್ತು ಅದು ಡೆಕೋರೇಷನಾಗಿ ಕಾಣಲಿ ಅಂತ ಸುತ್ತ ಬೋರ್ಬನ್ ಬಿಸ್ಕೆಟ್ ಹಾಕಿದ್ದೀನಿ. ಕೇಕು ತುಂಬ ಚೆನ್ನಾಗಿ ಬಂದಿದೆ. ನೀವು ಕೂಡ ಮನೇಲಿ ಟ್ರೈ ಮಾಡಿ ನೋಡಿ ಹೇಗೆ ಬಂದಿದೆ ಅಂತ ಹೇಳಿ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you for watching.